Tumbe gida ದಾರಿ ಬದಿಗಳಲ್ಲಿ ಇದ್ರೂ ಕೂಡ ಇದರ ಔಷಧೀಯ ಗುಣಗಳ ಬಗ್ಗೆ ತಿಳಿದ್ರೆ ನೀವು ಅಚ್ಚರಿಯಾಗೋದ್ರಲ್ಲಿ ಸಂಶಯವಿಲ್ಲ. ಈ ಗಿಡದಲ್ಲಿ ಹಲವು ವಿಧಗಳಿದ್ದು ಇದರಲ್ಲಿ ಬಿಳಿ ತುಂಬೆ ಹೂಗಳನ್ನ ಬಿಡುವಂತಹ ಗಿಡ ಹೆಚ್ಚು ಆರೋಗ್ಯ ಪ್ರಯೋಜನಗಳನ್ನ ಹೊಂದಿದೆ ನೋಡಿ. ಆಯುರ್ವೇದದಲ್ಲೂ ಕೂಡ ತುಂಬೆ ಗಿಡದ ಔಷಧೀಯ ಗುಣಗಳ ಬಗ್ಗೆ ಹೇಳಲಾಗಿದ್ದು, ಸಂಸ್ಕೃತದಲ್ಲಿ ಇದನ್ನ ಚಿತ್ರಕ್ಷುಪ ಅಥವಾ ದ್ರೋಣಪುಷ್ಟ ಎಂದು ಕರೆಯುತ್ತಾರೆ. ಹಾಗಾದ್ರೆ ಇದರಲ್ಲಿ ಸಿಗುವಂತಹ ಆರೋಗ್ಯ ಪ್ರಯೋಜನಗಳೇನು ಅಂತ ನೋಡೋದಾದ್ರೆ, ನಮ್ಮ ಸುತ್ತಮುತ್ತ ಇರುವಂತಹ ಅನೇಕ ಗಿಡಗಳು ಸಾವಿರಾರು ರೀತಿಯ ಆರೋಗ್ಯ ಪ್ರಯೋಜನಗಳನ್ನ ನೀಡುತ್ತೆ. ಇವುಗಳ ಬಗ್ಗೆ ನಾವು ಸರಿಯಾಗಿ ತಿಳಿದುಕೊಂಡು ಅದನ್ನ ಉತ್ತಮ ರೀತಿಯಲ್ಲಿ ಉಪಯೋಗಿಸಬೇಕಾಗತ್ತೆ. ಅಂತಹ ಗಿಡಗಳಲ್ಲಿ tumbe gida ಒಂದು. ಹಾಗಾದ್ರೆ ಇದರಿಂದ ಸಿಗುವಂತಹ ಆರೋಗ್ಯ ಪ್ರಯೋಜನಗಳೇನು ಅಂತ ನೋಡೋದಾದ್ರೆ, ಹೊಟ್ಟೆಯಲ್ಲಿ ಹುಳ ಆಗಿದ್ರೆ ಇದರ ಎಲೆಯನ್ನ ಚೆನ್ನಾಗಿ ಜಜ್ಜಿ ಅದರಿಂದ ರಸವನ್ನ ತೆಗೆದು ಇದನ್ನ ಜೇನುತುಪ್ಪದೊಂದಿಗೆ ಸೇರಿಸಿ ಸೇವನೆ ಮಾಡಬೇಕು. ಪದೇ ಪದೇ ಜ್ವರ ಬರ್ತಿದ್ರೆ ಇದರ ಎಲೆಗಳನ್ನ ಚೆನ್ನಾಗಿ ತೊಳೆದು ಅದರಿಂದ ರಸ ತೆಗೆದು ಕಾಳು ಮೆಣಸನ್ನ ಕುಟ್ಟಿ ಪುಡಿ ಮಾಡಿ ಅದರ ಜೊತೆಯಲ್ಲಿ ಸೇವನೆ ಮಾಡಿ. ಇನ್ನು ಮನೆಯ ಸುತ್ತಮುತ್ತ ಸೊಳ್ಳೆ ಮತ್ತು ಬೇಡದ ಕೀಟಗಳು ಜಾಸ್ತಿಯಾಗಿದ್ರೆ ಇದರ ಎಲೆಗಳನ್ನ ಒಣಗಿಸಿದ ಬಳಿಕ ಆ ಎಲೆಗಳಿಂದ ಬೆಂಕಿ ಹಾಕಿ. ಇನ್ನು ಇದರಿಂದ ನಿಮ್ಮ ಮನೆಯ ಪರಿಸರ ಕೂಡ ಚೆನ್ನಾಗಿರುತ್ತೆ. ಚರ್ಮದ ಮೇಲೆ ತುರಿಕೆ ಅಥವಾ ಅಲರ್ಜಿ ಸಮಸ್ಯೆಗಳಿದ್ರೆ ಇದರ ಎಲೆಯನ್ನ ಜಜ್ಜಿ ಆ ಪೇಸ್ಟನ್ನು ಚರ್ಮದ ಮೇಲೆ ಲೇಪಿಸಿ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಇದ್ರೂ ಕೂಡ ಅದು ಗುಣವಾಗುತ್ತೆ. ಒತ್ತಡದ ಜೀವನ ಶೈಲಿಯಿಂದ ಉಂಟಾದ ಡಾರ್ಕ್ ಸರ್ಕಲ್ಸ್ಗಳನ್ನು ಕೂಡ ಕಡಿಮೆ ಮಾಡಲು ತುಂಬೆ ಗಿಡದ ರಸಕ್ಕೆ ಸ್ವಲ್ಪ ನೀರು ಅಥವಾ ಹಾಲನ್ನು ಹಾಕಿ ಅದನ್ನು ಮುಖಕ್ಕೆ ಹಚ್ಚಿಕೊಂಡು ಒಣಗಿದ ನಂತರ ತೊಳೆಯಿರಿ. ಅಲ್ಲದೆ ಇದನ್ನು ಫೇಸ್ ಪ್ಯಾಕ್ ರೀತಿಯಲ್ಲೂ ಕೂಡ ಬಳಸಬಹುದು. ಅಜೀರ್ಣತೆಯ ಸಮಸ್ಯೆ ಇರುವವರು ತುಂಬೆ ಗಿಡದ ಎಲೆಗಳನ್ನು ಚೆನ್ನಾಗಿ ತೊಳೆದು ಬಳಿಕ ಅದನ್ನು ಬಿಸಿ ನೀರಲ್ಲಿ ಹಾಕಿ ಕುದಿಸಿದ ನಂತರ ಚಿಟಿಕೆ ಉಪ್ಪು ಸೇರಿಸಿ ಕುಡಿದ್ರೆ ಜೀರ್ಣಶಕ್ತಿ ಕೂಡ ಉತ್ತಮವಾಗುತ್ತೆ. ಇನ್ನು ಪಚನ ಕ್ರಿಯೆಗಳನ್ನು ಕೂಡ ಸುಧಾರಿಸಲು ಇದು ಸುಲಭದ ಮಾರ್ಗವಾಗಿದೆ. ಹಾಗೇನೆ ತುಂಬೆ ಗಿಡದ ಬೇರು, ಕಾಂಡ ಮತ್ತು ಎಲೆಯನ್ನ ಚೆನ್ನಾಗಿ ತೊಳೆದು ಅದನ್ನ ನೀರಲ್ಲಿ ಚೆನ್ನಾಗಿ ಕುದಿಸಿ ಬಳಿಕ ಅದರ ಹಬೆಯನ್ನ ತೆಗೆದುಕೊಳ್ಳಿ. ಇದರಿಂದ ತಲೆನೋವು ಬೇಗ ವಾಸಿಯಾಗುತ್ತೆ. ಜೊತೆಗೆ ಇದರಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಕೂಡ ಇರೋದಿಲ್ಲ. ಹಿಂದಿನಿಂದಲೂ ಕೂಡ ಹಾವು ಕಚ್ಚಿದಾಗ ತುಂಬೆ ಗಿಡದ ಎಲೆಯ ರಸವನ್ನ ಆ ಜಾಗಕ್ಕೆ ಹಚ್ಚುವ ಪದ್ಧತಿ ಇದೆ. ಹೀಗೆ ಮಾಡೋದ್ರಿಂದ ಹಾವಿನ ವಿಷ ಕೂಡ ರಕ್ತದಲ್ಲಿ ಸೇರಿಕೊಳ್ಳದೆ ಸಾವು ಸಂಭವಿಸುವಂತಹ ಸಾಧ್ಯತೆ ಕೂಡ ಕಡಿಮೆಯಾಗುತ್ತೆ ಅನ್ನೋದು ಹೇಳಲಾಗುತ್ತೆ. ಸೊ ನೀವು ಕೂಡ ಒಮ್ಮೆ ಇದನ್ನ ಟ್ರೈ ಮಾಡಿ ನೋಡಿ.